ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜಾತಕವನ್ನು ನೋಡುವ ಮೂಲಕ ಭವಿಷ್ಯದಲ್ಲಿ ಏನಾಗುತ್ತದೆ ಎನ್ನುವುದನ್ನು ನಾವು ನೀವು ನೋಡಿ ತಿಳಿದುಕೊಳ್ಳುತ್ತೇವೆ. ಆದರೆ ಶಕುನಶಾಸ್ತ್ರದ ಪ್ರಕಾರ ನಮ್ಮ ನಿಮ್ಮ ಜೀವನದ ಕೆಟ್ಟ ಕಾಲದ ಆಗಮನಕ್ಕೂ ಮುನ್ನ ಕೆಲವೊಂದಿಷ್ಟು ಸೂಚನೆಗಳು ನಮಗೆ ಸಿಗುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಸಂತೋಷ ಮತ್ತು ದುಃಖ ಎರಡೂ ಬರುತ್ತವೆ. ಸಂತೋಷದ ಜೊತೆಗೆ ಕೆಟ್ಟ ಸಮಯವನ್ನು ಕೂಡ ನಾವು ಎದುರಿಸಲೇಬೇಕು, ಇದು ಅನಿವಾರ್ಯ ಕೂಡ. ಹಾಗಾದರೆ ಆ ಸೂಚನೆಗಳು ಯಾವುವು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮುಂಬರುವ ಕೆಟ್ಟ ಕಾಲದ ಸೂಚನೆಗಳು ಯಾವುವು ಎನ್ನುವುದನ್ನು ನೋಡುವುದಾದರೆ, ತುಳಸಿ ಗಿಡ ಒಣಗುವುದು. ತುಳಸಿ ಗಿಡವನ್ನು ಬಹಳ ಪವಿತ್ರವೆಂದು ನಂಬಲಾಗುತ್ತೆ. ಸಂಪತ್ತಿನ ದೇವತೆ ಲಕ್ಷ್ಮಿ ಅಲ್ಲಿ ವಾಸಿಸುತ್ತಾಳೆ ಎನ್ನುವ ನಂಬಿಕೆ. ತುಳಸಿ ಗಿಡವಿರುವ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ನಿಮ್ಮ ಮನೆಯಲ್ಲಿರುವ ತುಳಸಿ ಇದ್ದಕ್ಕಿದ್ದಂತೆ ಒಣಗಲು ಪ್ರಾರಂಭಿಸಿದರೆ ಅದನ್ನು ಅಶುಭದ ಸೂಚನೆ ಅಥವಾ ಅಶುಭದ ಚಿಹ್ನೆ ಎಂದು ಪರಿಗಣಿಸಲಾಗುತ್ತೆ. ಮುಂಬರುವ ದಿನದಲ್ಲಿ ನಿಮಗೆ ಯಾವುದೋ ಘಟನೆ ಸಂಭವಿಸಲಿದೆ ಎನ್ನುವುದರ ಸೂಚಕವಾಗಿರುತ್ತೆ ಈ ತುಳಸಿ ಗಿಡ ಒಣಗುವುದು. ಮನೆಗೆ ಇಲಿಗಳ ಆಗಮನ. ಹಿಂದೂ ಧರ್ಮದಲ್ಲಿ ಇಲಿಗಳನ್ನು ಗಣಪತಿ ವಾಹನ ಎಂದು ಹೇಳಲಾಗುತ್ತೆ. ಆದರೆ ಮನೆಗೆ ಈ ಇಲಿಗಳು ಬರುವುದರಿಂದ ಅಶುಭ ಎಂದು ಪರಿಗಣಿಸಲಾಗುತ್ತೆ. ಇಲಿಗಳು ಪ್ರತಿದಿನ ನಿಮ್ಮ ಮನೆಗೆ ಬರಲು ಪ್ರಾರಂಭಿಸಿದರೆ ಅದು ಮುಂಬರುವ ಕೆಟ್ಟ ಸಮಯದ ಸೂಚನೆಯಾಗಿರುತ್ತೆ. ಇನ್ನು ನಿಮ್ಮ ಚಿನ್ನದ ವಸ್ತುಗಳು ಕಳೆದು ಹೋಗಿದ್ದರೆ ಅಥವಾ ಕಳೆದು ಹೋದರೆ ಚಿನ್ನವನ್ನು ಲಕ್ಷ್ಮಿಯ ದೇವಿಯ ರೂಪ ಹೇಳಲಾಗುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಚಿನ್ನವನ್ನು ಕಳೆದುಕೊಳ್ಳುವುದು ಅಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ನಿಮ್ಮ ಮನೆಯಲ್ಲಿರುವ ಚಿನ್ನಾಭರಣ ಅಥವಾ ಯಾವುದೋ ಇತರೆ ವಸ್ತುಗಳು ಕಳೆದು ಹೋದರೆ ಅದು ಮುಂಬರುವ ಕೆಟ್ಟ ಸಮಯದ ಸೂಚಕವೆಂದು ಶಕುನಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇನ್ನು ಶಕುನಶಾಸ್ತ್ರದ ಪ್ರಕಾರ ಕೈಯಿಂದ ತುಪ್ಪ ಬೀಳುವುದು ಅಶುಭದ ಸಂಕೇತ ಮತ್ತು ನೀವು ಆರ್ಥಿಕ ನಷ್ಟವನ್ನು ಅನುಭವಿಸುತ್ತೀರಾ ಎನ್ನುವುದರ ಸೂಚಕವಾಗಿರುತ್ತೆ. ಕೈಯಿಂದ ತುಪ್ಪ ಬೀಳುವುದು ಕುಟುಂಬದ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ ಹಾಗೂ ಮುಂಬರುವ ದಿನಗಳು ಕಹಿ ಘಟನೆಗಳನ್ನು ತರಲಿವೆ ಎನ್ನುವುದರ ಸೂಚಕವಾಗಿರುತ್ತೆ. ಇನ್ನು ಮುಂದಿನ ಸೂಚನೆಯನ್ನು ನೋಡುವುದಾದರೆ, ಆರತಿ ತಟ್ಟೆಯಲ್ಲಿರುವ ದೀಪ ಆರುವುದು. ಪೂಜಾ ಸಮಯದಲ್ಲಿ ಆರತಿಗೆ ವಿಶೇಷವಾದ ಮಹತ್ವವಿದೆ. ಆರತಿ ಮಾಡಲು ತಟ್ಟೆಯಲ್ಲಿ ದೀಪವನ್ನು ಇಡಲಾಗುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತು. ಆದರೆ ಆರತಿ ಮಾಡುವಾಗ ದೀಪ ಆರಿದರೆ ಅದು ತುಂಬ ಅಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ನೀವು ಕೆಟ್ಟ ಸಮಯಗಳನ್ನು ಅನುಭವಿಸುತ್ತೀರಿ ಎನ್ನುವುದರ ಸೂಚಕವೂ ಆಗಿರುತ್ತದೆ. ಇನ್ನು ಪೂಜಾ ಮಾಡುವಾಗ ಪೂಜಾ ತಟ್ಟೆ ಕೆಳಗೆ ಬೀಳುವುದು. ನೀವು ಪೂಜೆ ಮಾಡುತ್ತಿರುವಾಗ ಪೂಜಾ ತಟ್ಟೆ ನಿಮ್ಮ ಕೈಯಿಂದ ಜಾರಿ ಬಿದ್ದರೆ ಅದನ್ನು ಅಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ಶಕುನಶಾಸ್ತ್ರದ ಪ್ರಕಾರ ಪೂಜಾ ತಟ್ಟೆ ಬೀಳುವುದು ಮುಂಬರುವ ಕಹಿ ಘಟನೆಗಳ ಸಂಕೇತ ಅಥವಾ ಮುಂಬರುವ ಕೆಟ್ಟ ಕಾಲದ ಸಂಕೇತ ಎಂದು ಹೇಳಲಾಗುತ್ತೆ. ಅದೇ ರೀತಿಯಾಗಿ ಮನೆಯಲ್ಲಿ ಬಾವಲಿ ಪ್ರವೇಶವನ್ನು ಮಾಡುವುದು. ಶಕುನಶಾಸ್ತ್ರದಲ್ಲಿ ಬಾವಲಿಗಳನ್ನು ಅಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ಇದು ಯಾವುದೇ ರೀತಿಯಾಗಿ ಶುಭದ ಸಂಕೇತವೆಂದು ನಾವು ಪರಿಗಣಿಸುವುದಿಲ್ಲ. ನಿಮ್ಮ ಮನೆಗೆ ಬಾವಲಿ ಬಂದರೆ ಅದು ಕೆಟ್ಟ ಶಕುನ ಎಂದು ಹೇಳಲಾಗುತ್ತೆ. ನಿಮ್ಮ ಮನೆಯಲ್ಲಿ ಬಾವಲಿ ಕಾಣಿಸಿಕೊಂಡರೆ ಕುಟುಂಬದ ಸದಸ್ಯರ ನಡುವೆ ವಾದ ವಿವಾದಗಳು ಮತ್ತು ಘರ್ಷಣೆಗಳು ಉಂಟಾಗುತ್ತವೆ. ಬಾವಲಿ ವಿಷಯಕ್ಕೆ ಸಂಬಂಧಿಸಿದ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ, ಅದನ್ನು ನೀವು ನೋಡಬಹುದು. ಇನ್ನು ಮುಂದಿನ ಸೂಚನೆ ಎಂದರೆ ಗಾಜಿನ ವಸ್ತುಗಳು ಪದೇ ಪದೇ ಒಡೆಯುವುದು. ಮನೆಯಲ್ಲಿ ಕನ್ನಡಿ ಅಥವಾ ಗಾಜಿನ ವಸ್ತುಗಳು ಪದೇ ಪದೇ ಒಡೆಯುವುದು ತುಂಬ ಅಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ನಿಮ್ಮ ಮನೆಯಲ್ಲಿ ಗಾಜು ಅಥವಾ ಗಾಜಿನ ವಸ್ತುಗಳು ಪದೇ ಪದೇ ಒಡೆಯುತ್ತಿದ್ದರೆ ಕೆಟ್ಟ ಸಮಯ ನಿಮಗೆ ಬರಲಿದೆ ಎನ್ನುವುದರ ಸೂಚಕವಾಗಿರುತ್ತೆ. ಇದು ಆರ್ಥಿಕ ನಷ್ಟವಾಗಿರಬಹುದು, ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೆ ಕಿರಿಕಿರಿಯಾಗಿರಬಹುದು. ಹೀಗೆ ಹಲವಾರು ರೀತಿಯ ಸೂಚನೆಗಳನ್ನು ಈ ಮೇಲೆ ತಿಳಿಸಿದ ಸೂಚನೆಗಳಿಂದ ನಿಮಗೆ ಸಿಗುತ್ತವೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.